ಅನ್ಸುತ್ತಾ? ಅನ್ಸಿದ್ರೆ ದಯವಿಟ್ಟು ಹೇಳ್ಬಿಡಿ, ಟೀಕೆ ಮಾಡಿಬಿಡಿ ನಮ್ಮನ್ನ.
ಇಲ್ಲ ಸರ್, ನಮ್ಮ ಮನಸ್ಸಾಕ್ಷಿಯಿಂದ ಹೇಳ್ತೀವಿ ಸರ್, ನೀವು ಯಾವ ಕಾರಣಕ್ಕೂ ನಿಮ್ಮ ಸೌಜನ್ಯ ಹೋರಾಟಗಾರರು ಯಾರು ಇದರ ಹೋರಾಟ ಮಾಡ್ಕೊತ ಬಂದಿದಾರ ಕಳೆದ 12 ವರ್ಷಗಳಿಂದ, ಅವರು ಯಾವತ್ತಿಗೂ ಕೂಡ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ಯಾವ ಕಾರಣಕ್ಕೂ ಆ ದೇವಸ್ಥಾನಕ್ಕೆ ಧಕ್ಕೆ ಬರಬೇಕು ಅಂತ ಯಾವ ರೀತಿಯಿಂದ ಹೋರಾಟ ಮಾಡಿಲ್ಲ ಸರ್. ಕರ್ನಾಟಕದ ಜನಗಳು ಇವತ್ತು ಎದ್ದು ನಿಂತಿದ್ದಾರೆ ಅಂತ ಹೇಳಿದ್ರೆ ಸರ್, ಅದು ಒಂದು ಅಣ್ಣಪ್ಪ ಶಕ್ತಿಯಿಂದ, ಮಂಜುನಾಥ ಶಕ್ತಿಯಿಂದ, ಅದು ಒಂದು ನಮ್ಮ ಸೌಜನ್ಯ ಶಕ್ತಿಯಿಂದ ಸರ್ ಇವತ್ತೆಲ್ಲ ಎದ್ದು ಬರ್ತಾ ಇರೋದು ಸರ್.
ಅಲ್ಲ, ಈಗ ನೆಕ್ಸ್ಟ್ ಈಗ ಮಹೇಶ್ ಶೆಟ್ರು ಎಲ್ಲರೂ ಸೇರಿ ನಾವು ಒಂದು ಕರೆಯನ್ನ ಕೊಡ್ತೀವಿ. ಮಹೇಶ್ ಶೆಟ್ರು ಒಂದು ಹೋರಾಟದ ಕರೆಯನ್ನ ಕೊಡ್ತಾರೆ. ಒಂದು ವೇಳೆ ನ್ಯಾಯ ಸಿಗದೆ ಹೋದ್ರೆ ಅವಾಗ ತಾವೆಲ್ಲರೂ ಬರ್ತೀರಾ ಚಿತ್ರದುರ್ಗದಿಂದ ವೀರೇಶ್ ಅವರೇ?
ಖಂಡಿತ ಬರ್ತೀವಿ ಸರ್.
ಹಾ,
ನಮ್ಮ ಸೌಜನ್ಯ ನ್ಯಾಯ ಸಿಗ್ತತ ಅಂತ ಹೇಳಿದ್ರೆ ಸರ್, ನಮ್ಮ ಪ್ರಾಣನ ಇಲ್ಲೇ ಮುಡುಪಾಗಿ ಇಟ್ಟು ಬರ್ತೀವಿ ಸರ್, ಖಂಡಿತ ಬರ್ತೀವಿ.
ಧನ್ಯವಾದ, ಧನ್ಯವಾದಗಳು, ಧನ್ಯವಾದಗಳು.
ಓಕೆ ಓಕೆ, ಧನ್ಯವಾದ.
Okay sir.
ಈಗ ಏನಂತ ಇದ್ರೆ ಜನರಲ್ಲಿ ಆಕ್ರೋಶ ಅದು ಕುದೀತಾ ಇದೆ. ಮುಂಚೆ ಈಗ ನೋಡಿ, ಮೀಟರ್ ಬಡ್ಡಿ ಆಗಲೇ ಒಬ್ರು ಹೇಳಿದ್ರು ಬಡ್ಡಿ ದಂಧೆ, ಆ ಸಂಘಗಳನ್ನೇ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅದರ ಸಲುವಾಗಿನೇ ಸಂಘಗಳನ್ನು ಮಾಡಿದ್ದವರು. ಅಂದ್ರೆ ಒಂದು ರಕ್ಷಣಾ ಕೋಟೆಯನ್ನ ಬಹಳ ಭದ್ರವಾಗಿ ಮಾಡ್ಕೊಂಡು ಬಿಟ್ಟಿದ್ದಾರೆ.
ಈಗ ನೋಡಿ, ಒಬ್ಬ ಮಹಾಶಯರು ಬ್ರಹ್ಮಾವರದಿಂದ ಫೋನ್ ಮಾಡಿದ್ರಲ್ಲ, ಅಲ್ಲಿ ಒಬ್ಬರು ಲೋನ್ ತೆಗೆದಿದ್ದಾರೆ.
ಹ್ಮ್ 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 ಹಾ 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 ಹ್ಮ್ ಹ್ಮ್ ಹ್ಮ್
ಆ ನಂಬರ್ ಇದೆ ನನ್ನ ಹತ್ರ. ಅವ್ರ ಗಂಡನಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿದ್ದಾರೆ. ಈ ಮಹಾಶಯನಿಗೆ ಅದು ಕಾಣಲಿಲ್ಲ.
ಹ್ಮ್ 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 ಅಲ್ಲ ಈಗ
ಆಸ್ಪತ್ರೆಗೆ ಹೋಗಿ ಥ್ರೆಟ್ ಕೊಡ್ತಾ ಇದ್ದಾರೆ, ಕಟ್ತೀರಾ ಇಲ್ವೋ ಅಂತೇಳಿ ಇವತ್ತು.
ಹಾ ಹಾ ಹೌದು.
ಮತ್ತೆ ನಾನು ರವಿ ಶೆಟ್ಟರ್ದು ಯಾರ್ದಾದ್ರ ಬಡ್ಡಿ ವ್ಯವಹಾರದ ಇದ್ರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವ್ರದ್ದು ನಂಬರ್ ಕೊಟ್ಟು ಬಿಟ್ಟೆ.
ಅಲ್ಲ, ಈ ಹೊತ್ತಿನಲ್ಲಿ ಒಂದು ಕರೆ ಕೊಟ್ಬಿಡೋಣ ಸರ್. ಯಾರ್ಯಾರು ಇವ್ರಿಗಿಂದ ಸಾಲ ಇಸ್ಕೊಂಡು ತೊಂದರೆಗೆ ಒಳಗಾಗಿದ್ದೀರಿ, ಕಿರುಕುಳಕ್ಕೆ ಒಳಗಾಗ್ತಾ ಇದ್ದೀರಿ, ದಯವಿಟ್ಟು ತಕ್ಷಣನೇ ನೀವು ಕಟ್ಟೋದನ್ನು ನಿಲ್ಲಿಸ್ಬಿಡಿ. ಯಾಕಂತ ಹೇಳಿದ್ರೆ ಅದು ವಿಪರೀತ ಬಡ್ಡಿ ಇದೆ, ಅದು ಒಂದು ಮೋಸದ ಜಾಲ, ಮೋಸದ ಜಾಲ.
ಖಂಡಿತ
ನೀವು ಬ್ಯಾಂಕ್ ಪರ್ಮಿಷನ್ ಇಲ್ಲ ಅವ್ರು ಹೇಳ್ತಾರಲ್ಲ ನೋಡಿ, ಬ್ಯಾಂಕಿನ ಸಾಲ ಕಟ್ಟಬೇಡಿ ಅಥವಾ ಯಾರ್ದೋ ಕಡೆ ನೀವು ಸಾಲ ತಗೊಂಡ್ಬಿಡಿ ಅದನ್ನ ಕಟ್ಟಬೇಡಿ ಅಂತ ಹೇಳಿದ್ರೆ ತಪ್ಪಾಗತ್ತೆ.
ಯಾವುದೇ RBI permission ಇಲ್ಲ.
ನಾವು ಹಂಗೆ ಹೇಳ್ತಾ ಇಲ್ಲ, ಬ್ಯಾಂಕಿನಿಂದ ಕೊಟ್ಟಿದ್ದಿದ್ದು ಅವರೇ ಹೇಳಿದ್ದಾರೆ. ಆ ನಕಲಿ ದೇವಮಾನವನೇ ಹೇಳಿದ್ದಾನೆ 420 ಏನ್ ಹೇಳಿದಾನೆ ಅಂತ ಹೇಳಿದ್ರೆ, ಇದು ಸಾಲ ಬ್ಯಾಂಕಿನಿಂದ ಕೊಡುವುದು, ಬ್ಯಾಂಕಿನಿಂದ ಕೊಟ್ರೆ ದಯವಿಟ್ಟು ಬ್ಯಾಂಕಿಗೆ ಕಟ್ಟಿ. RBI ನಿಯಮದ ಪ್ರಕಾರ 3 ತಿಂಗಳಿಗೊಂದ್ಸಾರಿ ಕಟ್ಟೋದಿರ್ತದೆ. ಇವ್ರಿಗೆ ನೀವು ಯಾಕೆ ಕಟ್ತಾ ಇದ್ದೀರಿ? ನೀವು ಅವ್ರಿಗೆ ದುಡ್ಡು ಕಟ್ಟಿ ಕಟ್ಟಿ ಆ ಬಡ್ಡಿ ದಂಧೆಯಿಂದ ಸಾವಿರಾರು ಕೋಟಿ ರೂಪಾಯಿಯನ್ನ ದೊಡ್ಡ ದೊಡ್ಡ ವಕೀಲರು ನೀಡ್ತಾರೆ. ಈಗ ಒಂದು TV ಚಾನೆಲ್ಗಳಿಗೆ ಬಿಸಾಕ್ತಾರೆ, ಹೋರಾಟದ ವಿರುದ್ಧ ಮಾಡ್ತಾರೆ, ಪ್ರತಿಯೊಬ್ಬರು ಎಲ್ಲರನ್ನೂ ಖರೀದಿಸ್ತಾರೆ. ದಯವಿಟ್ಟು ಯಾರು ಕೂಡ ಒಂದೇ ಒಂದು ರೂಪಾಯಿ ಅಸಲಾಗ್ಲಿ ಬಡ್ಡಿ ಆಗ್ಲಿ ಕಟ್ಟಬೇಡಿ. ನಿಮ್ಮ ಸಾಲ ಈಗಾಗಲೇ ಮನ್ನಾ ಆಗಿದೆ.
NRLM ಯೋಜನೆಯಲ್ಲಿ ಮನ್ನಾ ಆಗಿದೆ. ಯಾರ್ದು RBI licence ಇಲ್ಲ ಅಂಥವ್ರು ಏನಾದರೂ ಬಡ್ಡಿ ದಂಧೆ ಮಾಡಿದರೆ ಅಂಥವರ ಸಾಲ ಮನ್ನಾ ಆಗಿದೆ ಅಂತೇಳಿ ರಾಜ್ಯ ಸರ್ಕಾರನೇ ಹೇಳಿದೆ, ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ. ದಯವಿಟ್ಟು ಕಟ್ಟೋದನ್ನ ನಿಲ್ಲಿಸ್ಬಿಡಿ. ಯಾರಾದರೂ ಕಿರುಕುಳ ಕೊಟ್ಟರೆ ಸೌಜನ್ಯ ಹೋರಾಟಗಾರರಿಗೆ ಕರೆ ಮಾಡಿ ಮತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇಂತಹ ನೂರಾರು ಕೊಲೆಗಳನ್ನ ಮಾಡಿದಂಥ ಕೊಲೆಗಡಕರಿಗೆ, ನೂರಾರು ಶವಗಳು ಅನಾಥವಾಗಿ ಬಿದ್ದಿದೆ ಅಲ್ಲಿ, ಅಂಥವ್ರಿಗೇನಾದರೂ ನೀವು ಬಡ್ಡಿ ಕಟ್ಟಿದ್ರೆ ಮಂಜುನಾಥ ಸ್ವಾಮಿ ನಿಮ್ಮನ್ನು ಯಾವತ್ತಿಗೂ ಕ್ಷಮಿಸಲ್ಲ. ಯಾಕಂದ್ರೆ ನೀವು ಕಷ್ಟಪಟ್ಟು ದುಡಿದು ಕಟ್ಟಿದಂಥ ದುಡ್ಡಿನಿಂದ ಇವತ್ತು ಇಡೀ ಎಲ್ಲರನ್ನು ಹೆದರ್ಸ್ತಾ ಇದ್ದಾರೆ ಅವರು. ಆ ದುಡ್ಡಿನ ಮದದಿಂದ, ಅಹಂಕಾರದಿಂದ ಎಲ್ಲರನ್ನು ಹೆದರ್ಸ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ 1 ರೂಪಾಯಿ ದುಡ್ಡನ್ನ ಕಟ್ಟಬೇಡಿ.
ಬ್ಯಾಂಕಿದ್ದು ಏನಿದೆ ಅದನ್ನು ಕಟ್ಟಿ.
3 ತಿಂಗಳಿಗೊಂದ್ಸರಿ ಕಟ್ಟಿ ನೀವು.
ಹಾ, ಬ್ಯಾಂಕಿದ್ದು ಏನಿದೆ ಅದನ್ನು ಕಟ್ಟಿ.
ಬ್ಯಾಂಕಿಗೆ ಹೋಗಿನೇ ಕಟ್ಟಿ, ನಿಮ್ಮ ಅಕೌಂಟಿಗೆ ಕಟ್ಟಿ.
ಹಾ. ಹ್ಮ್.
ಈ ದಲ್ಲಾಳಿಗಳಿಗೆ, ವೀರೇಂದ್ರ ಜೈನ್ ಹುಟ್ಟಿಸಿದಂಥ ದಲ್ಲಾಳಿಗಳಿಗೆ ದಯವಿಟ್ಟು ಕೊಡಬೇಡಿ. ಈಗ ನೋಡಿ, ಈ ಬಡ್ಡಿ ದಂಧೆಯಿಂದ ಜನಕ್ಕೆ ಸ್ವಲ್ಪ ನಾವು ಏನು ಈ ವಾರ್ ರೂಮ್, ನಮ್ಮ ಸೌಜನ್ಯ ಹೋರಾಟದ ಒಂದು ವಾರ್ ರೂಮ್ ಏನಿದೆ ನಿರಂತರವಾಗಿ ಒಂದು
ಹಲೋ.
ಹಲೋ,
ಹಾಂ, ಹಲೋ
ಹಲೋ.
ಹಲೋ ಹೇಳಿ.
ಹಾಂ ಸರ್, ನಮಸ್ಕಾರ ಸರ್, ಮತ್ತೊಮ್ಮೆ ಸರ್.
ನಮಸ್ಕಾರ, ಹೇಳ್ರಿ.
ನಮಸ್ತೆ
ತಿಮ್ಮರಾಜ್ ಸರ್.
ನಮಸ್ತೆ, ಹೇಳಿ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ನೀವು ಒಳ್ಳೆ ಇದು ಹೋರಾಟ ಮಾಡ್ತೀರಿ sir, ಭಾರಿ ಖುಷಿ ಆಗ್ತದೆ ಸರ್.
Thank you, thank you. ತಮ್ಮದು ಸಹಕಾರ ಇರಲಿ.
ಹಾಂ ಸರ್.
ಧನ್ಯವಾದ ಸರ್, ಧನ್ಯವಾದ.
ಹಾಂ ಸರ್, ಮತ್ತೆ ಇದು ನೋಡ್ಕೊಂಡು ಬರೋದಿಲ್ಲ ಸರ್, ಅದರಲ್ಲಿ ಅಷ್ಟು ಒಳ್ಳೆ ಸಂದೇಶ ಉಂಟು ಸರ್. ಈ ಧರ್ಮಸ್ಥಳದವರಿಗೆ ಅದು ಸ್ವಲ್ಪ ಯಕ್ಷಗಾನ ನೋಡ್ಲಿಕ್ಕೆ ಇಲ್ಲ ಸರ್.
ಹ್ಞೂ ಹ್ಞೂ
ಯಾರು ಇದ್ದಾರಲ್ಲ ಸರ್ ಅವರಿಗೆ, ಅವರೇ ನಡೆಸ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಎಂತೆಂತ ಸಂದೇಶ ಉಂಟು ಸರ್. ಅಲ್ಲ ಸರ್?
ಹ್ಞೂ ಹ್ಞೂ
ಕರೆಕ್ಟ್ ಕೇಳ್ತಾ ಇಲ್ಲ.
ಹಲೋ.
ಫ್ಯಾನ್ ಬಂದ್ ಮಾಡಿ.
ಫ್ಯಾನ್ ಆಫ್ ಮಾಡಿ, ಫ್ಯಾನ್ ಆಫ್ ಮಾಡಿ.
ಕರೆಕ್ಟ್ ಕೇಳ್ತಾ ಇಲ್ಲ. Hello hello hello
calls ತುಂಬ ಇದೆ.
ಹಲೋ, ನಮಸ್ತೆ
ಹಲೋ, ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ತಿಮ್ಮರಾಜ್.
ನಮಸ್ತೆ ನಮಸ್ತೆ.
ನಮಸ್ಕಾರ, ಹೇಳಿ.
ನಮಗೆ ಈಗಲೂ ಸರ್ ಒಂದೊಂದು ಸಾರಿ ನಾವು ಸರ್ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ ಒಂಟಿಯಾಗಿ, ಎಲ್ಲಾದ್ರೂ ನಮ್ಮನ್ನು ಹಾಗೆ ಸಂತೋಷ್ ರಾವ್ ತರನೇ ಸಿಕ್ಕಾಕ್ಸಿದ್ರೆ ಭಾರಿ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿದ್ರೆ ಇವರು ಯಾರ್ಯಾರನ್ನೋ ನಿರಪರಾಧಿಗಳನ್ನ ಅಪರಾಧಿಗಳನ್ನ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಖಂಡಿತ
ಅಲ್ಲ,
ಹಾಗಾಗಿ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ಇದೆ ಸರ್.
ಅದನ್ನ ನಿಲ್ಸ್ಬೇಕಂತಲೇ ಹೋರಾಟ ಮಾಡ್ತಾ ಇರೋದು. ಇನ್ನು ಯಾರು ಸಂತೋಷ ಆಗೋದು ಬೇಡ Dharmasthaladaಲ್ಲಿ, ಯಾರು ಸೌಜನ್ಯ ಆಗೋದು ಬೇಡ, ಯಾರು ಪದ್ಮಲತಾ ಆಗೋದು ಬೇಡ.
ಹೌದು ಸರ್, ಹೌದು ಸರ್. ಅಮಾಯಕರೆಲ್ಲ ಬಲಿಯಾಗ, ಹೌದು ಸರ್, ಅಮಾಯಕರೆಲ್ಲ ಬಲಿಯಾಗ್ತಿದ್ದಾರೆ. ಹೌದು ಸರ್,
ಅದಕ್ಕೋಸ್ಕರ ಈ ಹೋರಾಟ.
ನಿಮ್ದೆಲ್ಲ ಸಹಕಾರ ಇರಲಿ.
ಸಹಕಾರ ಇರಲಿ.
ಹೌದು, ಸಹಕಾರ ಇದೆ ಸರ್. ನಿಮ್ಮ ಹೋರಾಟ ಮುಂದುವರಿಲಿ ಸರ್.
Okay sir, okay okay okay.
ಅಲ್ಲ, ಭಯ ಪಡೋದು ಬೇಡ. ನೋಡಿ, ನಾವು ಜನಸಾಮಾನ್ಯರು ಒಬ್ಬೊಬ್ಬರಿದ್ರೆ ಭಯ ಬರ್ತದೆ, ಆದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿ ಹೋರಾಟ ಮಾಡಿದರೆ ಯಾರು ಭಯ ಪಡುವಂತ ಅವಶ್ಯಕತೆ ಇಲ್ಲ.
ಹೌದು ಸರ್, ಹೌದು
ಈಗ ಅವರೇ ಹೆದರಿ ಓಡಿ ಹೋಗೋದಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಅವರು.
ಹೌದು ಸರ್. ನಾವು
ಹೌದೌದು.
ಜೆಟ್ ಪ್ಲೇನ್ ಅಂತೆ ಇನ್ನೇನೇನೋ ರೆಡಿ ಮಾಡ್ಕೊಂಡು ಓಡಿ ಹೋಗ್ತಾ ಇದ್ದಾರೆ ಅವರು. ನಡೆದಾಡುವ ದೇವರು ಅಂತ ಹೆಸರು ತಗೊಂಡವರು ಓಡಿ ಹೋಗ್ತಾ ಇದ್ದಾರೆ.
ಹೌದು ಸರ್, ಹೌದು
ಹಿಂಗಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ.
ಹೌದು ಸರ್.
ಬಲಿಷ್ಠವಾದಂತ ಹೋರಾಟ.
ನಾವು ದೇವಸ್ಥಾನಕ್ಕೆ ಸರ್, ಅವ್ರು ನಾವು ದೇವಸ್ಥಾನಕ್ಕೆ ಹೋದಾಗ ಅವರ ವರ್ತನೆಗಳು ಬರೀ ಭಾರಿ ರಫ್ ಅಂಡ್ ಟಫ್ ಆಗಿರ್ತಾವೆ ಸರ್.
ಅನ್ಸಿದ್ಯಾ ನಿಮಗೆ? ಆ ಥರ ಏನಾದರೂ ಅನುಭವ ಆಗಿದೆಯಾ?
ನಾವು ದೇವರ ನಂಬಿ ಹೋಗ್ತೀವಿ, ಆದ್ರೆ ಭಕ್ತ ಮತ್ತು ದೇವರ ಮಧ್ಯೆ ಇವ್ರು ಯಾರು ಸರ್ ಮಧ್ಯವರ್ತಿಗಳು?
Correct correct.
ಅಲ್ಲ, BC trust ಅಲ್ಲ, ಮಧ್ಯವರ್ತಿಗಳು.
ಏಜೆಂಟ್ ಅವರು, BC trust ಅಂದ್ರೆ ಏಜೆಂಟ್ ಅವರು, BC agent ಅವರು,
ಹಾ, ದೇವರಿಗೆ ಏಜೆಂಟ್ ಆಗಿದ್ದಾರೆ.
ಹೌದು ಸರ್, ಹೌದು
ಬಡ್ಡಿ ದಂಧೆ ಮಾಡೋ ಏಜೆಂಟು. ಇದರಲ್ಲಿನೂ ದೇವ್ರನ್ನ ಇಟ್ಕೊಂಡು ಅವ್ರು ಹೇಳ್ತಾರೆ. ವೀರೇಂದ್ರ ಜೈನ್ ಅವರು ಒಂದ್ಸಾರಿ ಹೇಳಿದ್ರಂತೆ, ಒಬ್ರು ಈ ತರ ಬಂದಾಗ ನಾನು ಎಡಗೈಯಲ್ಲಿ ಧರ್ಮ ಮಾಡ್ತೀನಿ, ಬಲಗೈಯಲ್ಲಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾರಂತವ್ರು.
ಹೌದು ಸರ್. ಹಾಂ,
ಅಂದ್ರೆ ಹಿಂದೂ ದೇವಸ್ಥಾನವನ್ನ ಮಂಜುನಾಥ ಸ್ವಾಮಿಯನ್ನ ಮುಂದೆ ಇಟ್ಕೊಂಡು ಬಿಸ್ನೆಸ್ ಮಾಡುವಂಥವ್ರು ಅವರು.
ಹೌದು ಸರ್,
ಅವ್ರ ಮನೆಯಲ್ಲಿನೇ ಮಂಜುನಾಥ ಸ್ವಾಮಿ ಫೋಟೋ ಇಲ್ಲ, ಮಂಜುನಾಥನನ್ನ ಅವರು ಆರಾಧ್ಯ ದೈವ ಅಲ್ಲವೇ ಅಲ್ಲ.
ಹೌದು. ಹಾಂ,
ಅವರು ಬರೀ ಹಾ ಹಾ ನೋಡಿದಿರಲ್ಲ,
ನಾವು ನೋಡಿದ್ದೀವಿ ಸರ್. ಹೌದು, ನೋಡಿದ್ದೀವಿ, ನಾವು ನೋಡಿದ್ದೀವಿ.
ತುಂಬಾ ಧನ್ಯವಾದ ನೋಡಿದ್ದಕ್ಕೆ.
ಯಾವುದೇ ಮಂಜುನಾಥ ಸ್ವಾಮಿಯ ಫೋಟೋ ಇಲ್ಲ ಅಲ್ಲಿ ಆಫೀಸಲ್ಲಿ.
ಹಾ ಹಾ ಹಾ
ಹೌದು.
ನಾಳೆಯಿಂದ ಇಡ್ಬೋದು, ನೀವು ಹೇಳಿದ್ರಲ್ಲ ಈಗ.
<laughs>
ಖಂಡಿತ
ಆಮೇಲೆ ನಿಮ್ಮ ಹೋರಾಟ ಮುಂದುವರಿ ಸರ್. ತಿಮ್ಮರೋಡೆ ಸರ್, ನೀವು ಹುಲಿ, ನಮ್ಮ ರಾಜ್ಯದ ಹುಲಿ ಸರ್ ನೀವು. ಮಟ್ಟಣ್ಣವ್ರು ಸರ್ ಒಳ್ಳೆ ಕಾನೂನು ತಜ್ಞರು.
ನಾವೆಲ್ಲ ಹುಲಿಗಳೇ ಈಗ.
ಹ್ಮ್
ಸರಿ ಸರಿ ಸರ್, ತುಂಬಾ ಧನ್ಯವಾದ ಫೋನ್ ಮಾಡಿದ್ದಕ್ಕೆ.
ಮಟ್ಟಣ್ಣವ್ರಂತಾರ ಕಾನೂನು ತಜ್ಞರಿಂದ ಈ ಹೋರಾಟ ಭಾರಿ ಯಶಸ್ವಿಯಾಗಿ ನಡೀತಾ ಇದೆ ಸರ್.
ಇರ್ಲಿ, ಇದು ಇಡೀ ಟೀಮ್ ವರ್ಕ್, ಇದು ಇಡೀ ಲಕ್ಷಾಂತರ ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ, ಎಲ್ಲರ ಎಫರ್ಟ್ ಇದೆ.
ಹೌದು ಸರ್. ಹಾಂ,
ನಿಮ್ಮ ಸಹಕಾರ ಇರಲಿ, ಒಂದು ಬೆಂಬಲ ಇರಲಿ. Thank you,
ಆಯ್ತು ಆಯ್ತು ಸರ್, ನಾವು ಮುಂದುವರಿಲಿ ಸರ್. ಆಯ್ತು.
thank you.
Okay sir, ನಮಸ್ತೆ.
ಅಂದರೆ ಇನ್ನೊಂದು ಸರ್, ಅಲ್ಲ ಒಂದು ಸ್ವಲ್ಪ ಕಾಲ್ಸ್ ಇದನ್ನು ಮಾಡಿ, ಕೆಲವೊಂದಿಷ್ಟು
ಹಲೋ
ಹಲೋ ಸರ್, ನಮಸ್ಕಾರ
ಕ್ಲೇರಿಫಿಕೇಶನ್ ಅಲ್ಲ, ರಿಪೀಟೆಡ್ ಕ್ವಶನ್ ಏನಿದೆ, ಲಾಸ್ಟ್ ಕ್ವಶನ್, ಲಾಸ್ಟ್ question.
ಹಲೋ
Sir.
Sir, ಹೇಳಿ.
ಹಾಂ ಹೇಳಿ.
ನಮಸ್ತೆ.
ಸರ್, ಇದು
ಸರ್, ಇದು ಸರ್ ನಮಸ್ತೆ.
ನಮಸ್ತೆ ನಮಸ್ತೆ sir.
Live YouTube live sir.
ಹೌದೌದು.
ಸರ್, ನಾನು ಯಾದಗಿರಿ ಡಿಸ್ಟ್ರಿಕ್ಟ್ ಮಾತಾಡೋದು ಸರ್.
ಹಾಂ,
ಹಾಂ,
ಸರ್, ನೀವು ಮಾಡ್ತಕ್ಕಂಥ ಹೋರಾಟಕ್ಕೆ ನಮ್ದು sir 2000 sir.
thank you.
ಧನ್ಯವಾದ ಸರ್, ಧನ್ಯವಾದ.
ಯಾದಗಿರಿ ಒಳಗೆ ಯಾವ ಊರಪ್ಪ?
ಸರ್ ಸರ್ ನಾನು ಯಾದಗಿರಿ ಡಿಸ್ಟ್ರಿಕ್ಟ್ ಹಳ್ಳಿ ಬರ್ತದೆ ಸರ್,
ಯಾವ ತಾಲೂಕು?
ಶಾಪುರ ತಾಲೂಕು ಸರ್.
ಶಾಪುರ. ಆಯ್ತು ಆಯ್ತು.
ಸರ್, ಇಷ್ಟೆಲ್ಲ ಇವರು ಮಾತಾಡ್ತಾರೆ Dharmasthala ಬಗ್ಗೆ, ಹಿಂದೂಗಳು ಸತ್ರೆ ಅದು ಇವರಿಗೆ ಇಷ್ಟೊಂದು ಹೊಟ್ಟೆ ಉರಿ ಯಾಕೆ ಸರ್ ಇವರು?
ಹ್ಞೂ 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 ಸತ್ತಿರೋದು ಕರೆಕ್ಟ್ ನೀವು ಹೇಳೋದು.
ಹಲೋ ಸರ್, ಸರ್ ಇವರು
ಸತ್ತಿರೋದೆಲ್ಲ ಹಿಂದೂಗಳೇ, ಸತ್ತಿರೋದುಗಳೆಲ್ಲ ಭಕ್ತಾದಿಗಳು, ಬರೀ ಹಿಂದೂಗಳಲ್ಲ ಭಕ್ತಾದಿಗಳು. ನಿನ್ನೆ ಮೊನ್ನೆ ಏನು ಆಸ್ತಿ ಪಂಜರ ಸಿಕ್ಕಿದೆ ಅವರೆಲ್ಲ ಹಿಂದೂಗಳ ಹೆಣ್ಮಕ್ಳವರು.
ಸರ್ ಸರ್ ನಿಮ್ಮ ಬಗ್ಗೆ ನೀವು ಸರ್ ನಿಮ್ಮ ಬಗ್ಗೆ ಗೊತ್ತು ಸರ್. ಇದು ನಮ್ಮ ಮಟನ್ ಸರ್, ನೀವು ಯಡ್ರಾಮಿಗೆ PS ಇದೆ, ನಿಮ್ಮ ಬಗ್ಗೆ ಗೊತ್ತು ಸರ್ ನಮಗೆ.
Thank you thank you.
Hello
Hello hello, ಹೇಳಿ ಹೇಳಿ.
ಕೇಳ್ತಾ ಇದೆ ಹೇಳಿ.
ಸರ್, ಇದು ಸರ್, ಈ ಬೋಳಿ ಮಕ್ಕಳು ಮಾತಾಡ್ತಾರೆ, ಅವ್ರ ಮನೆ ಹೆಂಡತಿಗೆ, ಅವ್ರ ತಾಯಿಗೆ, ಅವ್ರ ಮಗಳಿಗೆ ಅತ್ಯಾಚಾರ ಆದ್ರೆ ಇವ್ರು ಮಾತಾಡ್ತಾರ ಸರ್.
ಹ್ಞೂ ಹ್ಞೂ
ಇವರು ಅವ್ರ ತಂಗಿಗೆ, ಅಕ್ಕ, ಅವ್ರ ಹೆಂಡತಿಗೆ ಈ ತರ ಅತ್ಯಾಚಾರ ಆದ್ರೆ ಸರ್ ಈ ಮಾತಾಡ್ತಾರ ಅವರು Dharmasthala ಬಗ್ಗೆ.
ಇನ್ನು ಜನಗಳೇ ಕೇಳಬೇಕು, ನಿಮ್ಮಂಥ ಜನಗಳೇ ಇವತ್ತೆದ್ದು ಕೇಳಬೇಕು ಅದನ್ನು.
ಹಲೋ
ನಿಮ್ಮಂಥ ಜನಗಳೇ ಈ ಪ್ರಶ್ನೆ ಕೇಳಬೇಕು ಅವರಿಗೆ.
ಸರ್, ಆ ಬೋಳಿ ಮಕ್ಕಳು ಮಾತಾಡೋದು ಬುದ್ಧಿ ಇಲ್ಲ ಸರ್. ಅವನು ಒಬ್ಬನು ಹೇಳ್ತಾನೆ, ಯಾವನು ಅವನನ್ನು ಕೇಶವ ಗೌಡ ಅಂತ ಅಧ್ಯಕ್ಷೆ, ಭೀಮನು ಚಿನ್ನ ಕರೀತಾನಂತ, ಚಿನ್ನ ಕರಿ ಆ ಬೋಳಿ ಮಕ್ಕಳು ಅವ್ರು ಸರ್.
ಹ್ಮ್
ಅವ್ರು ನಾವೊಂದು ಕೈವಾಡ ಇದೆ ಸರ್, ಅವನು ಅಷ್ಟೊಂದು ಇದು ಮಾಡ್ತಾನಂತಂದ್ರೆ ಅವನು ಅದ್ರಲ್ಲಿ ಶಾಮೀಲ್ ಅದಾನ ಸರ್, 100%.
100ಕ್ಕೂ 100 ನೀವು ಹೇಳಿದ್ದು ಸತ್ಯ ಇದೆ.
ಅಲ್ಲ, ಈಗ ನಾವು
ಸರ್ 100% ಶಾಮೀಲ್. ಅವನು ಲೈವ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಬಂದು ಮಾತಾಡ್ತಾನೆ ಸರ್. ಅವನು ಒಂದು 24 ನಿದ್ದೆ ಮಾಡ್ತಾ ಇಲ್ಲ, ಅವನು 100% ಅದ್ರಲ್ಲಿ ಶಾಮೀಲ್ ಅಂತ ಸರ್. ಅವ್ನು ಪೊಲೀಸ್ ತನಿಖೆಯಲ್ಲಿ 100ಕ್ಕೆ 100 ಅವ್ನು ಅರೆಸ್ಟ್ ಆದ್ರೆ ಪಕ್ಕ ಬಲಿ ಬರುತ್ತೆ ಸರ್ ಅವನು.
ಇರ್ಲಿ, ಅವ್ರಿಗೆ ಬೈಯೋದೇನು ಬೇಡ ಕೆಟ್ಟದಾಗಿ, ಅವ್ರ ತಾಯಿಗೆ ಬದಿಗ ಅವ್ರ ಮನೆಯವ್ರಿಗೂ ಹಂಗೆ ಆಗೋದು ಬೇಡ.
ಅಲ್ಲ ಸರ್, ಇವರು SIT ತನಿಖೆ ನಡೆದಿದೆ ಸರ್, ಅದಕ್ಕೆ ಸಪೋರ್ಟ್ ಕೊಡಬೇಕು.
ಹಾಂ
ಈ ಬೋಳಿ ಮಕ್ಕಳು ಅವ್ರ ಹೆಂಡತಿಗೆ, ಅವ್ರ ತಂಗಿ, ಅಕ್ಕಗ ಮನೆಯಲ್ಲಿ ಹೆಣ್ಮಕ್ಳಾದ್ರೆ ಸರ್ ಅತ್ಯಾಚಾರ, ಈ ಬೋಳಿ ಮಕ್ಕಳು ಮಾತಾಡ್ತಾರೆ ಸರ್ ಅವರು.
ನೋಡಿ, ಯಾರ ಮನೆ ಹೆಣ್ಮಕ್ಳಿಗೂ ಕೂಡ ಅತ್ಯಾಚಾರ ಆಗೋದು ಬೇಡ, ನಾವು ಯಾರಿಗೂ ಬೈಯೋದು ಬೇಡ. ನಮ್ಮ ಹಿಂದೆ ಸೌಜನ್ಯ ಶಕ್ತಿ ಇದೆ.
ಎಲ್ಲ ಸರ್, ಎಲ್ಲ ಎಲ್ಲ ಎಲ್ಲರ ಮನೆ ಹೆಣ್ಮಕ್ಳು ಅಂದ್ರೆ ಒಂದೇ ಸರ್.
ಹಾಂ ಹಾಂ ಹೌದು,
ಖಂಡಿತ ಖಂಡಿತ. ತಾಯಿ ಅಂದ್ರೆ ತಾಯಿ ಅದು.
ಸರ್, ನಿಮ್ಗೆ ಯಾರು ಸರ್, ನಿಮ್ಮ ಹೋರಾಟಕ್ಕೆ ನಮ್ ಬೆಂಬಲ ಸಂಪೂರ್ಣ. ನಾನೊಬ್ಬ ಹಿಂದೂ ಆಗಿ ಪಕ್ಕ ನಾನು ಪಕ್ಕ Hindu sir.
thank you.
Okay sir, okay, ಧನ್ಯವಾದ.
ಇದು ಲಾಸ್ಟ್ ಕಾಲ್ ಇವರೇ
ಹಿಂದೂ ಆಗಿ ನಮ್ಮ ಬೆಂಬಲ ಇದೆ ಸರ್. ನಿಮ್ ಬೆಂಬಲ ನೀವು ಎನಿ ಟೈಮ್ ಏನ್ ಮಾಡಿದ್ರು ನಿಮ್ ಬೆಂಬಲಕ್ಕೆ ನಾವು ನಿಂದೇ ನಿಂದಿರ್ತೀವಿ ಸರ್. ಹೋರಾಟ ಯಾವ ಏನಂದ್ರು ಸರ್ ಹಿಂಜರಿಬೇಡಿ ನಿಮ್ಗೆ.
ಖಂಡಿತ. ಆಮೇಲೆ ನಂದೊಂದು ಪ್ರಶ್ನೆ ಇದೆ ತಮಗೆ ಎಲ್ಲರಿಗೂ ಕೂಡ. ಈ ಅತ್ಯಾಚಾರಿಗಳಿಗೆ ಶಿಕ್ಷೆ ಆದರೆ ಈ ಶವಗಳನ್ನು ಮೇಲೆ ಎತ್ತಿದ್ರೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಆಗತ್ತೇನಪ್ಪ?
ಹೇಳಿ ಸರ್. ಯಾಕಾಗುತ್ತೆ ಸರ್? ಸತ್ತವ್ರು ಹಿಂದೂಗಳ ಯಾರು ಸರ್ ಸತ್ತವರು?
ಹಾಂ ಸರಿ, ಧನ್ಯವಾದಗಳು.
ಸರಿ sir, okay sir, okay sir, okay sir.
Thank you thank you. ಹ್ಞೂ ಹ್ಞೂ ಅಂದರೆ ನೋಡಿ ಸರ್, ಈಗ ಒಂದೆರಡು ರಿಪೀಟೆಡ್ ಕ್ವಶನ್ಸ್ ಇದೆ ಹೇಳಿದರು. TV ಚಾನಲ್ನಲ್ಲಿ, ಒಂದು ಸುವರ್ಣ ಚಾನಲ್ನಲ್ಲಿ ಪದೇ ಪದೇ ಹೇಳ್ತಾ ಇದ್ದಾರೆ, ಸಮೀರ್ ಕರೆದ್ವಿ, ಗಿರೀಶ್ ಮಟ್ಟಣ್ಣವ್ರು ಕರೆದ್ವಿ, ಮಹೇಶ್ ಶೆಟ್ಟಿ ತಿಮರೋಡಿ ಕರೆದ್ವಿ. ನಾವು ಯಾಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮಗೆ ದುರಹಂಕಾರ ಅಲ್ಲ, ಆದರೆ ಅಲ್ಲಿ ಇರ್ತಕ್ಕಂಥವ್ರು ನಡ್ಕೊಳ್ತಾ ಇರೋದು, ಸುಳ್ಳು ಪ್ರೊಪಗಂಡ ಮಾಡ್ತಾ ಇರೋದು ನೋಡಿದರೆ, ಆ ನಂತರ ಸೌಜನ್ಯ ಪ್ರಕರಣವನ್ನು ಯಾವ ರೀತಿ ದಾರಿ ತಪ್ಪಿಸಿದ್ರು. ಇವತ್ತು ಮಾಧ್ಯಮ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಾವು ಎಲ್ರಿಗೂ ಬೈತಾ ಇಲ್ಲ, ಅದರ ಅರ್ಥ ನಾವು ಚಾನಲ್ ಜೊತೆಗೆ ದ್ವೇಷ ಇದೆ ಅಂತಲ್ಲ. ಅಲ್ಲಿರ್ತಕ್ಕಂಥ ಒಬ್ರು ಇಬ್ರು ಅವರು ಸ್ವಂತಿಗೆ ಮಾರ್ಕೊಂಡು ಬಿಟ್ಟಿದ್ದಾರೆ. ಅವ್ರೇನು ಮಾಡ್ತಾರೆ, ನಾವು ಹೋದ್ರೆ ಹಾ ನೋಡಿ ಗಿರೀಶ್ ಮಟ್ಟಣ್ಣವ್ರು ಕರೆಸಿದ್ವಿ, ಸಮೀರ್ ಕರೆಸಿದ್ವಿ, ಹೆಂಗೆ ಅವಮಾನ ಮಾಡಿದ್ವಿ ನೋಡಿ ಅಂತೇಳಿ ಅವ್ರಿಗೆ ಬೇಕಾದಂಗೆ ತಕ್ಕಂಗೆ ನ್ಯಾರೇಷನ್ನು, ಎಡಿಟು, ಕಟ್ಟು, ಪೇಸ್ಟು ಮಾಡಿ ಏನು ಮಾಡ್ತಾರೆ, ದಂಧೆ ಮಾಡ್ಕೋತಾರೆ. ಸೊ ಯಾರ್ದೋ ಆಮಿಷಕ್ಕೆ, ಯಾರ್ದೋ ಚಟಕ್ಕೆ ನಾವು ನಮ್ಮನ್ನು ಉಪಯೋಗಿಸ್ಕೊಳ್ಳೋದು ಬೇಡ.
ಒಂದಷ್ಟು ಹಣ ಕಿತ್ಕೋತಾರೆ ಅಷ್ಟೇ.
ನಮಗೆ ನಮ್ಮದೇ ಆದಂತಹ ಯೂಟ್ಯೂಬ್ಗಳು, ನಮ್ಮದು ಅಂತ ಹೇಳಿದ್ರೆ ನಿಷ್ಠಾವಂತವಾಗಿ ಪ್ರಸಾರ ಮಾಡುವಂಥ ಯೂಟ್ಯೂಬ್ಗಳು.
ಸತ್ಯವನ್ನು ಸಮಾಜಕ್ಕೆ ಪ್ರತಿಬಿಂಬಿಸುವಂತ ಯೂಟ್ಯೂಬ್ಗಳಿದ್ದಾವೆ, ವಾಟ್ಸಪ್ ಫೇಸ್ಬುಕ್ಗಳಿದ್ದಾವೆ, ಮಾಡ್ತಾರೆ.
ಮೊದಲನೇ ದಿನದಿಂದನೂ ಕೂಡ ಹೋರಾಟವನ್ನ ಗಟ್ಟಿಯಾಗಿ ನಿಲ್ಲಿಸ್ಕೊಂಡಿದ್ದು ಯೂಟ್ಯೂಬ್ಗಳು. It's YouTube ಮಾಡಿದಂಥ ಒಂದು ರೆವಲ್ಯೂಷನ್. ನಾನು ಅವಾಗಲೇ ಹೇಳಿದ್ದೆ, 2 ವರ್ಷದಿಂದ ಒಂದು ದಿನ ಇಡೀ ಜಗತ್ತು ನೋಡುತ್ತೆ ಕರ್ನಾಟಕದ ಯೂಟ್ಯೂಬ್ ಮಾಧ್ಯಮಗಳು ಸೌಜನ್ಯ ಹೋರಾಟದಲ್ಲಿ ಮಾಡಿದಂತಹ ರೆವಲ್ಯೂಷನ್, ಕ್ರಾಂತಿ ಅಂತ ನಮ್ಮ ರೈಟ್ ನ್ಯೂಸ್ನಲ್ಲಿ ಕೂಡ ನಮ್ಗೆ ಹೇಳ್ತಾ ಇದ್ರು, it's a YouTube revolution. ಹಿಂಗಾಗಿ ನಾವು ಬೇರೆ ಬೇರೆ ಚಾನೆಲ್ ನಮ್ಗೆ ಹೋಗ್ಬೇಕಂತೇನಿಲ್ಲ, ಅವರ ಆಮಿಷಕ್ಕೋಸ್ಕರ ನಮ್ಮನ್ನು ಕರೀತಾರೆ.
ಒಂದು ಅವರು ಎಷ್ಟು ಜನ ಈ ಅತ್ಯಾಚಾರಿಗಳ ಪರ ನಿಂತು ಮಾತಾಡ್ತಾರೋ ಅಷ್ಟು ಯೂಟ್ಯೂಬ್ಗಳು ಇವತ್ತು ನಮ್ಮ ಜೊತೆ ಇದ್ದಾವೆ.
ಹಾ ಹ್ಮ್ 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 ಜಾತಿ ನೋಡಿ ನೋಡಿ, ಈ ತರ ಮಾತಾಡಬಾರ್ದು ಅಂತ ಕ್ವಿಂಟಲ್ ಗಟ್ಟಲೆ ನೋಟಿಸ್ ಕಳಿಸಿದ್ರು. ಆದರೆ ಇವತ್ತು ಮೊದಲು 4-5 ಯೂಟ್ಯೂಬ್ ಇದ್ದು, ಆಮೇಲೆ ಒಂದು 10 ಯೂಟ್ಯೂಬ್ ಬಂದು, ಇವತ್ತು 100ಕ್ಕಿಂತ ಜಾಸ್ತಿ YouTube, international TV channel, national TV channels ಇವತ್ತು ಬಂದು ಧರ್ಮಸ್ಥಳದ ನೇತ್ರಾವತಿ ತೀರದಲ್ಲಿ ಬಂದಿದೆ. ಅದು ಸೌಜನ್ಯಾಳ ಶಕ್ತಿ, ಅದು ಗೊತ್ತಿರಲಿ, ಅದು ಎಲ್ರಿಗೂ ಕೂಡ ಗೊತ್ತಿರಲಿ. ಕೆಲವೊಂದಿಷ್ಟು ಕ್ಲಾರಿಫಿಕೇಶನ್ ನಾನು ಆಲ್ರೆಡಿ ಬೇರೆ ಬೇರೆ ನಮ್ಮ ಯೂಟ್ಯೂಬರ್ನಲ್ಲಿ ಹೇಳಿದ್ದೇನೆ. ಪಂಚಾಯತಿಯಿಂದ ಅಂತ ಹೇಳಿದ್ರು, ಪಂಚಾಯತಿಯಿಂದ ಹುತ್ತಾಕಿದೀವಿ ಅಂತ ಹೇಳಿ. ನಿನ್ನೆ ಸಿಕ್ಕಂತ ಜಾಗ ಎಲ್ಲಿ? ಬೆಟ್ಟದ ತುತ್ತ ತುದಿಯಲ್ಲಿ, reserve forest.
Reserve forest sir, reserve forest ಅದು.
ಪಂಚಾಯತಿದವ್ರು ಹೆಂಗೆ ಅಲ್ಲಿವರೆಗೆ ಹೋದ್ರು? ಆನಂತರ ನೇತ್ರಾವತಿ ಹೊಳಿ ಒಳಗೆ ಹಾರ್ತಾರೆ, ಆತ್ಮಹತ್ಯೆ ಮಾಡ್ಕೋತಾರೆ. ಆಯ್ತಪ್ಪ, ನಾವು ಇಲ್ಲ ಅಂತ ಹೇಳಲ್ಲ, ಆತ್ಮಹತ್ಯೆನೂ ಮಾಡ್ಕೋತಾರೆ. ನೇತ್ರಾವತಿ ನದಿ ಒಳಗೆ ಹಾರಿ ಬಿದ್ದು ಸತ್ರೆ 100 ಅಡಿ ಎತ್ತರದ ಬೆಟ್ಟದ ಮೇಲೆ ಹೆಂಗೆ ಹೆಣ ಬಿದ್ದು? ಆನಂತರ ಇನ್ನೊಂದು ಹೇಳೋದೇನಂತ ಹೇಳಿದ್ರೆ, UDR ಇದನ್ನು ನಾನು ಒಳ್ಳೆ ಬೆಳವಣಿಗೆ ಸರ್, ಇವತ್ತಿನ ಬೆಳವಣಿಗೆ ಎಲ್ರಿಗೂ ಹೇಳ್ತಾ ಇದ್ದೀನಿ. ಇವತ್ತು ಏನು 6ನೇ ಪಾಯಿಂಟ್ನಲ್ಲಿ ಶವ ಸಿಕ್ಕಿದೆ, ಆ ಶವದ UDR ಪ್ರಕರಣ ಇವತ್ತು ದಾಖಲಾಗಿದೆ ಅಂತೇಳಿ ಮಾನ್ಯ SP Arun ಸಾಹೇಬರು, ದಕ್ಷಿಣ ಕನ್ನಡ ಜಿಲ್ಲೆ SP ಅವರು ಅನೌನ್ಸ್ ಮಾಡಿದ್ದಾರೆ. Thanks SP sir.
ನೋಡಿ, UDR ಆಗಿಲ್ಲ ಅದು. ಇವ್ರು ಹೇಳ್ತಾರೆ UDR ಆಗಿದ್ದು, UDR ಆದ್ರೆ ಪೋಸ್ಟ್ ಮಾರ್ಟಮ್ ಆಗೇ ಆಗ್ತದೆ. UDR unnatural death report register ಆದ್ರೆ ದಾಖಲೆಯಲ್ಲಿ ಇರಬೇಕು.
ದಾಖಲೆಯಲ್ಲಿ ಇರ್ಬೇಕಲ್ಲ, ಪೊಲೀಸ್ ಸ್ಟೇಷನ್ ದಾಖಲೆ, Dharmasthala ಪೊಲೀಸ್ ಸ್ಟೇಷನ್ ದಾಖಲೆಯಲ್ಲಿ ಇರ್ಬೇಕು.
ದಯವಿಟ್ಟು ಎಲ್ಲರೂ ಕೇಳ್ರಪ್ಪ, ಅದು UDR ಆಗಿದ್ದು ಅದನ್ನು ನಾವೇ ಹೂತಾಕಿದ್ದು ಅಂತ ಹೇಳ್ತಾರಲ್ಲ, ಅದರದ್ದು ಇವತ್ತು UDR ದಾಖಲಾಗಿದೆ ಅಂದ್ರೆ ಹಿಂದೆ ಅನಾಮತ್ತಾಗಿ ಹೂತಿದ್ದು ಅಂತ ಹೇಳಿ ಸ್ವತಃ ಪೊಲೀಸ್ ಇಲಾಖೆ ಒಪ್ಪಿಕೊಂಡಿದೆ. ಅದಕ್ಕಾಗಿ ಇವತ್ತು UDR ದಾಖಲಾಗಿದೆ. ಇದರ ಅರ್ಥ ಅಕ್ರಮವಾಗಿ ಹೂತಿಟ್ಟಂತ ಶವ ಅದು ಆಗಿತ್ತು ಅಂತೇಳಿ ಪ್ರಾಥಮಿಕ ಹಂತದಲ್ಲಿನೇ ಪ್ರೂವ್ ಆಗಿದೆ.
ಇನ್ನೇನು ವಿಟ್ನೆಸ್ ಬೇಕು?
ಇನ್ನೇನು ವಿಟ್ನೆಸ್ ಬೇಕು?
ವಿಟ್ನೆಸ್ ಬೇಕು, ವಿಟ್ನೆಸ್ ಬೇಕು, ವಿಟ್ನೆಸ್ ಬೇಕು. ಇದು ವಿಟ್ನೆಸ್ ಅಲ್ವಾ ಇದು?
ಹಾ, ಅರ್ಥ ಮಾಡೋರು ಅರ್ಥ ಮಾಡ್ಕೋತಾರೆ, ಅರ್ಥ ಮಾಡೋರು ಅರ್ಥ ಆಗ್ತದೆ.
ಎಂತ ವಿಟ್ನೆಸ್ ಬೇಕು? ಹಾ,
ಅದೇ ಸುಳ್ಳು ಹೇಳೋರಿಗೆ ನಾವು ನಂಬ್ಸಕ್ಕಾಗಲ್ಲ, ಸುಳ್ಳು ಹೇಳೋರಿಗೆ ನಾವು ನಂಬ್ಸಕ್ಕಾಗಲ್ಲ, ಇನ್ನೊಬ್ಬರನ್ನ ಯಾರನ್ನೂ ನಾವು ನಂಬ್ಸೋದಂತ ಕೆಲಸನೂ ಮಾಡಲ್ಲ.
ಸರ್ಕಾರಿ ಅಲ್ವಾ ಇದೆ?
ಸೊ ದಯವಿಟ್ಟು ರೆಗ್ಯುಲರ್ ಆಗಿ ಮತ್ತೇನಾದರೂ ರಿಪೀಟೆಡ್ ಕ್ವಶನ್ಸ್ ಇದೆಯಾ?
ಮಾತಾಡ
ಓಕೆ ಓಕೆ, ರಿಪೀಟೆಡ್ ಕ್ವಶನ್ಸ್ ಇದ್ದರೆ ಸ್ವಲ್ಪ ಬರೆದು ಕೊಟ್ಬಿಡಿ. ಆನಂತರ ಸರ್, ಆನಂತರ ಇನ್ನೊಂದು, ಮಹಾಬಲ ಶೆಟ್ಟಿ ಅನ್ನುವಂಥ ಮಹಾಶಯರು ಬಂದು ಬಂದು ಹೇಳ್ತಾ ಇದ್ದಾರೆ TV ಚಾನೆಲ್ನಲ್ಲಿ, ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದ್ದೆ ಅಂತ ಹೇಳ್ತಾರಲ್ಲ.
ಈಗ. ಹಾ,
ಮಹಾಬಲ ಶೆಟ್ರೆ, ತಾವು ದೊಡ್ಡವರು, ಒಂದು
ಪೋಸ್ಟ್ ಮಾರ್ಟಮ್ ಮಾತ್ರ ಅಲ್ಲ, ನಾವೇ ಹಾಕಿದ್ದು ಅಲ್ಲಿ.
ಘನವೆತ್ತ ಪೋಸ್ಟ್ನಲ್ಲಿರುವಂಥವ್ರು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ನಿನ್ನೆ ಸಿಕ್ಕಂಥ 100 ಅಡಿಯ ಮೇಲೆ 4 ಶವಗಳು, ಅದರಲ್ಲಿ ಹೆಣ್ಮಕ್ಳು ಕೂಡ ಶವ ಇದೆ. ಮಹಾಬಲ ಶೆಟ್ರೆ, ನೀವು ಯಾವಾಗ 100 ಅಡಿ ಹತ್ತಿದ್ರಿ? ನಿನ್ನೆ 4-5 ಜನ ಪೊಲೀಸರು ಜಾರಿ ಬಿದ್ದಿದ್ದಾರೆ. ಪೊಲೀಸರು ಅಂದ್ರೆ ಸಿಬ್ಬಂದಿಗಳು, ಅಲ್ಲಿ ಹೋಗ್ಬೇಕಾದ ಸಿಬ್ಬಂದಿಗಳು ಜಾರಿ ಬಿದ್ದಿದ್ದಾರೆ. ಈ ಮಹಾಬಲ ಶೆಟ್ರು ಯಾವಾಗ ಹೆಣ ಎತ್ಕೊಂಡು ಹೋದ್ರು? ಯಾವಾಗ ಈ ಹತ್ಕೊಂಡು ಹೋಗಿ ಅವರು ಪೋಸ್ಟ್ ಮಾರ್ಟಮ್ ಮಾಡಿದ್ರು? ಯಾಕೆ ಈ ತರ ಸುಳ್ಳು ಸುಳ್ಳು ಅಪಪ್ರಚಾರಗಳನ್ನ ಮಾಡ್ತಾ ಇದ್ರಿ?
ಒಂದು ವಕೀಲರ, ಒಂದು ಡಾಕ್ಟರ್ಗಳ ಹುದ್ದೆಗೆ ಉಂಟಲ್ಲ ಅವಮಾನ, ಇದೆಲ್ಲ ಅವಮಾನ.
ಹಾ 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 ನೋಡಿ, ಇಡೀ ನಮ್ಮ ಅಡ್ವೊಕೇಟ್ ಏನಿದೆ ನಿಜವಾಗ್ಲೂ ನಾವು ಮೆಚ್ಚಬೇಕು ಸರ್. ಒಂದು ಹೇಳಿದ್ದೆ ಸರ್, ಏನೋ ಸೆಪ್ಟೆಂಬರ್ 3ನೇ ತಾರೀಕಿಗೆ ಬೆಳ್ತಂಗಡಿಯಲ್ಲಿ ಬಂದಾಗ, we are not rightist, not leftist, we are against rapist.
ಖಂಡಿತ ಅದು
ರೈಟಿಸ್ಟು ಅಲ್ಲ, ಲೆಫ್ಟಿಸ್ಟು ಅಲ್ಲ, ರೇಪಿಸ್ಟ್ಗಳ ವಿರುದ್ಧ ನಾವು ಅಗೇನ್ಸ್ಟ್ ಆಗಿ ನಾವು ಹೋರಾಟವನ್ನ ಮಾಡಿ.
ಎಗನೆಸ್ಟ್ ಆಗಿ ಕೆಲಸ ಮಾಡ್ತೀವಿ.
ಮತ್ತೊಂದು ಸರ್, ಈಗ 12 ಪಾಯಿಂಟ್ 13 ಪಾಯಿಂಟ್ 12 ಪಾಯಿಂಟ್ ಆಗಿದೆ ಈಗ.
ಹಾಂ ಹ್ಞೂ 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 ಹ್ಞೂ
ಈಗ ಈ ಅಂಕಿ ಅಂಶವನ್ನೆಲ್ಲ ಕೆಲವರು ಚರ್ಚೆ ಮಾಡಿ ಅದರಲ್ಲಿ ಏನು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ. ನಮಗೆ ಅದರ ಬಗ್ಗೆ ಸೌಜನ್ಯ ಹೋರಾಟಕ್ಕೆ ತಲೆಬಿಸಿ ಇಲ್ಲ.
ಅಲ್ಲಲ್ಲ ಈಗ
ನಾವು ಸಂತೋಷದಲ್ಲಿದ್ದೇವೆ. ಏನು ಸಿಕ್ಕಿದ ಏನು ಬಿಟ್ಟಿದ ಮುಂದಿನ ದಿನಗಳಲ್ಲಿ SIT ದಾಖಲೆ ತಂದು ತೋರಿಸ್ತದೆ.
ಅಲ್ಲ ಈಗ ಅಲ್ಲಲ್ಲ ಈಗ ಏನಂತ ಹೇಳಿದ್ರೆ ನೋಡಿ, ಅದೊಂದು ದೊಡ್ಡ ಯಕ್ಷ ಪ್ರಶ್ನೆಯನ್ನ ಮುಂದಿಡ್ತಾರೆ, ಎಷ್ಟು ಸಿಕ್ಕುವು ಅಂತೇಳಿ.
ನಮ್ಗೇನೋ ತಲೆಬಿಸಿ ಉಂಟು
ಈಗ ಒಂದು ನೂರಾರು, ನಿನ್ನೆ ಇದರಲ್ಲಿ 130 ಮೂಳೆ ಏನೋ ಸಿಕ್ಕುವಂತೆ.
ಅಲ್ಲ. ನ್ಯೂಸ್ 18 180ಕ್ಕಿಂತ ಅಧಿಕ ಅಂತ ಬರ್ತಾ ಇದೆ.
ಈಗ ಏನಾಗುತ್ತೆ, FSL ನಲ್ಲಿ DNA test ಮಾಡಿದಾಗ ಗೊತ್ತಾಗುತ್ತೆ ಯಾರ್ದು ಮೂಳೆ ಅಂದ್ರೆ, ಒಂದ್ ವೇಳೆ ಮೂಳೆನಲ್ಲಿ DNA difference ಎಷ್ಟು ಇದ್ರೆ ಸೊ ಅದು ಬೇರೆ ದೇಹ ಅಂತ. ಒಂದೇ DNA ಐತೆ ಅಂತ ಹೇಳಿದ್ರೆ DNA match ಆದ್ರೆ it belongs to the same person, may be male or female. ಹಿಂಗಾಗಿ ನಿನ್ನೆ ನಮಗೆ ಅದು ಸಂತೋಷದ ವಿಷಯ ಅಲ್ಲ, ಖುಷಿ ನಾವು ಪಡೋದಲ್ಲ, ಅವು ಸೂತಕದ ಹೋರಾಟ ಇದು. ನಾವು ಸತ್ತಂತವರ ಮನೆಯವರ ಜಾಗದಲ್ಲಿ ನಿಂತ್ಕೊಂಡು ನಾವು ಯೋಚನೆ ಮಾಡಬೇಕೇ ಹೊರತು ನಾವು ಇಲ್ಲಿ ರಿಯಾಲಿಟಿ ಶೋ ನಡೆಸ್ತಾ ಇಲ್ಲ.
ಖಂಡಿತ ಇಲ್ಲ
ಅವ್ರೇನೋ ರಿಯಾಲಿಟಿ ಶೋ ನಡೆಸ್ದಂಗೆ ಮಾಡ್ತಾ ಇದ್ದಾರೆ, ಅಗದಿ ಏನೋ ಸಿಕ್ಕಾಪಟ್ಟೆ.
ಅಲ್ಲ, ಆಲ್ರೆಡಿ ನಾವು ಘೋಷಣೆ ಮಾಡಿದೇವಲ್ಲ, ಅಲ್ಲಿ ಸತ್ತಂತವರಿಗೆ ಕಾಶಿಗೆ ಕೊಂಡೋಗಿ ಅಲ್ಲಿಯ ಪವಿತ್ರ ನದಿಯಲ್ಲಿ ಅದನ್ನು ನಾವು ವಿಸರ್ಜನೆ ಮಾಡ್ತೇವೆ ಅನ್ನುವಂಥ ಮಾತನ್ನು ಮೊದಲೇ ಹೇಳಿದ್ದೇವೆ.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಬೇಕಾದಾಗಿ ನೀವು ಸಹ ಕೆಲವು ಕಡೆಗಳಲ್ಲಿ ಹೇಳಿದ್ರಿ, ಏನೋ ಆಪಿದವತ್ತು ಇದು ಮಾಡಿ ಅದಕ್ಕೆ ಏನೋ ಕೊಡ್ತೇವೆ ಅಂತೇಳಿ.
ಹ್ಞೂ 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 ಹ್ಞೂ
ನಿಮ್ಗೆ ಎಷ್ಟು ಟೆಸ್ಟಿಗೆ ಬೇಕು ಅದನ್ನು ಇಟ್ಟು ಬಾಕಿದ್ದನ್ನು ಅದಕ್ಕೆ ಏನಾದರೂ ಶಾಂತಿ ಆಗ್ಬೇಕಲ್ಲ ಸರ್, ಮಾಡಲೇಬೇಕಾಗ್ತದೆ ನಾವು.
ಹೌದು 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 ಹೌದು. ಹ್ಞೂ ಡನ್. ಇದು ಇಷ್ಟಿಂದ ಅಪ್ಡೇಟು. ಮತ್ತು ರಿಪೀಟೆಡ್ ಕ್ವಶನ್ಸ್ ಏನೇ ಇದ್ದರೆ ಅದು ನೋಟ್ ಮಾಡ್ಕೊಳ್ಳಿ, ಮತ್ತು ಒನ್ಸ್ ಅಗೇನ್ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಒಂದು ವಿನಂತಿ, ಈ ಯೂಟ್ಯೂಬ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಸುಳ್ಳು ಅಪಪ್ರಚಾರ ಮಾಡ್ತಾ ಇರುವಂತಹ ಚಾನಲ್ಗಳನ್ನು ಬಾಯ್ಕಾಟ್ ಮಾಡಿ ದಯವಿಟ್ಟು. ನಿಮ್ಗೆ ಗೊತ್ತಾಗತ್ತೆ, ತಾವು ಬುದ್ಧಿವಂತರಿದ್ದೀರಿ. ಎಲ್ಲರೂ ಕೂಡ ಈ ಯೂಟ್ಯೂಬ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ, ಸತ್ಯದಿಂದ ನಿಷ್ಠೆಯಿಂದ ನೈಜವಾದಂಥ ಸುದ್ದಿಗಳನ್ನು, ನೈಜವಾದಂಥ ಪತ್ರಿಕೋದ್ಯಮವನ್ನು ಮಾಡ್ತಾ ಇರುವಂಥ ಯೂಟ್ಯೂಬ್ಗಳಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಮತ್ತೆ ಎಲ್ಲ ಈ ಲೈವನ್ನು ನೋಡ್ತಿರುವಂಥ ವೀಕ್ಷಕರಿಗೆ ಸೌಜನ್ಯ ಹೆಸರಿನಲ್ಲಿ, ಹೋರಾಟದ ಹೆಸರಿನಲ್ಲಿ ಯಾರಾದರೂ ಸ್ಟೇಟ್ಮೆಂಟ್ ಕೊಡೋದಿದ್ರೆ ನಮಗೆ ಗೊತ್ತಿಲ್ಲದೆ ಕೊಟ್ಟರೆ ನಮಗೆ ಅದಕ್ಕೆ ನಾವು ಭಾಜನರಲ್ಲ.
ಹ್ಞೂ ಹ್ಞೂ ಅಲ್ಲ,
ಸೌಜನ್ಯ ಹೋರಾಟದಲ್ಲಿ ನಾವು ಒಂದು ಅಷ್ಟು ಜನರನ್ನು ನಾವು ಮಾತಾಡ್ತೇವೆ, ಅದಕ್ಕೆ ನಾವು ಬಾಧ್ಯ ಇರ್ತೇವೆ. ಕೆಲವರು ಸುಮ್ಮನೆ ಇಲ್ಲದ್ರೆ ಪ್ರಪಗಂಡ ಮಾಡ್ತಾ ಇದ್ದಾರೆ, ಏನೋ ಬೇಡದನ್ನು ಮಾಡೋದು ಸೌಜನ್ಯ ಹೋರಾಟಗಾರರು ಅಂತ ಹೇಳುದು, ಅದಕ್ಕೆ ನಾವು ಬಾಧ್ಯರಲ್ಲ, ನಾವು ಬಾಧ್ಯರಲ್ಲ.
ಹಾಂ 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 ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆಯ್ತು ಆಯ್ತು, ಹೇಳಿ, ಮಾತಾಡಿ.
ಹಲೋ ಮಾತಾಡಿ. ನಮಸ್ತೆ.
Hello.
Hello hello.
Hello sir, ಕೇಳಿಸ್ತಾ ಇದೆ?
ಕೇಳಿಸ್ತದೆ, ಕೇಳಿಸ್ತಾ ಇದೆ,
ಹಲೋ, ರಮೇಶ್ ಅಂತ ಹೇಳಿ ಸರ್, ಮೂಡಬಿದ್ರೆಯಿಂದ.
ಹೇಳಿ ಸರ್.
ಈಗ ಇವರೆಲ್ಲ ಮಾತಾಡ್ತಾ ಇದ್ರಲ್ಲ, ಎಲ್ರು ಏನೇನೋ ಮಾತಾಡ್ತಿದ್ದಾರೆ. ನಾನ್ ಕೇಳುದು ವೀರೇಂದ್ರ ಹೆಗ್ಡೆ ಬಾಯಲ್ಲಿ ಹಲಸಿನಕಾಯಿ ಇದೆಯಾ ಅಂತ.
ಹ್ಞೂ ಹ್ಞೂ
ಹಲಸಿನಕಾಯಿ ಏನಾದ್ರು ಇಟ್ಕೊಂಡಿದ್ದಾನಾ?
ಹ್ಞೂ
ಇದ್ರ ಬಂದು ಮಾತಾಡ್ಬೋದಲ್ಲ ಸರ್ ಇವರಿಗೆ. ಒಂದು ಅದು.
ಅಲ್ಲಲ್ಲ,
ಇನ್ನೊಂದು
ಅಲ್ಲ, ಮಾತಾಡಲಿ ಅವ್ರು, ಕೇಳಿ ಕೇಳಿ.
ಇವ್ರು ಒಕ್ಕಲ್ಲಿ ಹೇಳ್ತಾರೆ ಪಂಚಾಯತಿಂದ ನಾವೇ ಹೂತಾಕಿದೀವಿ ಅಂತ.
ಹ್ಞೂ
100 ಅಡಿ ಮೇಲೆ ಹೋಗಿ ಇವ್ರ ಅಪ್ಪ ಹೂತಾಕಿದೆ ಸರ್ ಅದನ್ನ.
ಹ್ಞೂ ಹ್ಞೂ
ಇವ್ರು ಜನರನ್ನ ಮೂರ್ಖರನ್ನು ಮಾಡ್ತಾ ಇದಾರೆ ಸರ್ ಇವರೆಲ್ಲ.
ಅವರು ಪವಾಡ ಮಾಡಿರ್ಬೋದು.
ಇನ್ನೊಬ್ಬ ಮಹಾಬಲ್ ಶೆಟ್ಟಿ ಡಾಕ್ಟರ್ ಅಲ್ಲ, ಮಹಾಬಲ್ ಶೆಟ್ಟಿ ಡಾಕ್ಟರ್
ಅಲ್ಲ, ಈ ಪ್ರಶ್ನೆಗಳು ಜನರು ಮಾಡಿದ್ರೇನೆ ಸರಿಯಾಗೋದು.
ಅಲ್ಲ, ಮಹಾಬಲ್ ಶೆಟ್ಟಿ ಒಬ್ಬ ಡಾಕ್ಟರ್, ಅವನು ಡಾಕ್ಟರ್ ಅಥವಾ ಕಟಿಂಗ್ ಮಾಡಿಯವನ ಅಂತ ಕೇಳಬೇಕಾಗ್ತದೆ.
<laughs>
ಅವನು 35 ಕೆಜಿ ಉಂಟು ಸರ್, ಅವನ ಕಮ್ಮಿಯಲ್ಲಿ ಒಂದು 90 ಕೆಜಿ ಇರ್ತಾನೆ.
ಹಾಂ ಹಾಂ ಹಾಂ
ಅವನಿಗೆ ಆಗ್ಲಿಕ್ಕೆ
ಹ್ಞೂ ಹ್ಞೂ ಹ್ಞೂ.
ಹೌದು,
ಇವರಿಗೆ ಇದೇ ಕೊಡ್ಲಿಲ್ಲ ಅಂತ ನೀವು ಮಾಡೋದಲ್ಲ, ಮೀಡಿಯಾದವರು ಹೋಗಿ ವೀರೇಂದ್ರ ಹೆಗ್ಡೆನ ಪ್ರಶ್ನೆ ಮಾಡಬೇಕು, ಅವ್ನು ಮಾತಾಡಬೇಕು, ಅರ್ಜುನ್ ಹೆಗ್ಡೆ ಮಾತಾಡಬೇಕು.
ಖಂಡಿತ ಖಂಡಿತ
ಅಪವಾದ ಇರುವುದು ಆರೋಪ ಇರುವುದು ಅವ್ರ ಮೇಲೆ.
ಖಂಡಿತ.
ಅದನ್ನ ಬಿಟ್ಟು ಪ್ರತಿ ಸಲ ನಿಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದಾರೆ ಸರ್.
ಪ್ರಶ್ನೆ ಹಾಗೆ ಸತ್ಯ ಹಾಗೆ ಹೊರಗಡೆ ಬರಬೇಕು. ತುಳಸಿ ಇದು ಮಾಡಿ ಮಾಡಿ ಬೆಣ್ಣೆ ಹೇಗೆ ಬರ್ತದೆ ಹಾಗೆ.
ಸರ್, ಈ ಮಾತು ಅಲ್ಲ, ಈ ಮೀಡಿಯಾಗಳು, ಸ್ಟೇಟ್ TV ಚಾನಲ್ಗಳು, ಒಂದಿಷ್ಟು ಯೂಟ್ಯೂಬರ್ಗಳು ಅಕ್ರಮ ಗಿಕ್ರಮ ಇದಾವಲ್ಲ, TV ಅಕ್ರಮ ಅವೆಲ್ಲ, ಒಂದೇ ಒಂದು ಪ್ರಶ್ನೆ ಆ ವೀರೇಂದ್ರ ಹೆಗ್ಗಡೆ ಕೇಳಿಲ್ಲ, ಅವ್ರ ತಮ್ಮನಿಗೆ ಕೇಳಿಲ್ಲ, ಅವ್ರ ತಮ್ಮನ ಮಕ್ಕಳಿಗೆ ಕೇಳಿಲ್ಲ, ಒಂದೇ ಒಂದು ಪ್ರಶ್ನೆ ಕೇಳಿಲ್ಲ.
ಅದೇ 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 ಸರ್, ಈಗ ಸೋಮವಾರ ಆದ್ರೆ ಸೋಮವಾರದ ಸುವಿಚಾರ, ಶನಿವಾರದ ಸಜ್ಜಿಗೆ ಅಂತ ಹೇಳಿ ವೀರೇಂದ್ರ ಹೆಗ್ಡೆ ಮಾತಾಡ್ತಾನೆ.
ಹ್ಞೂ ಹಾಂ ಹಾಂ
ಈಗೇನ್ ಸರ್ ಇವ್ನಿಗೆ ಮಾತಾಡ
ಹಾಂ ಹಾಂ ಹಾಂ
ಇಷ್ಟೊಂದು ಅಪವಾದ ಬರ್ತಿದೆ, ಮಾತಾಡ್ಬೋದಲ್ಲ ಸರ್ ಇವ್ರು?
ಹೌದು ಹೌದು. ಅಲ್ಲ, ಇದು ಜನಗಳಿಗೆ ತಮ್ಮಂತ ಇವರಿದ್ರ ಅದು ಅರ್ಥ ಆಗ್ತಾ ಇದೆ. ಇನ್ನೂ ಸ್ವಲ್ಪ
ನೋಡಿ, ಆ ಮೀಡಿಯಾಗಳಿಗೂ ಕೂಡ ಅವರನ್ನು ಮಾತಾಡಿಸುವಂತ ಯೋಗ್ಯತೆ ಇಲ್ಲದಂತ ಮೀಡಿಯಾಗಳದು. ಯಾಕೆ ಮಾತಾಡಿಸುದಿಲ್ಲ? ಭಯ ಬರುದಿಲ್ವಾ?
ಅಲ್ಲ, ನಮ್ಮ ಮನೆಯಲ್ಲಿ ನಾನು ರೀಚಾರ್ಜ್ ಮಾಡುವುದನ್ನು ನಿಲ್ಸಿದ್ದೇನೆ ಸರ್, ಒಂದು ಆಯ್ತು. ಯಾವುದೇ ನ್ಯೂಸ್ ಚಾನಲ್ಗಳಿಗೆ ರೀಚಾರ್ಜ್ ಇಲ್ಲ, ಅದನ್ನು ನೋಡುವ ಅಗತ್ಯನೇ ಇಲ್ಲ.
ಕರೆಕ್ಟ್ ಮಾಡಿದ್ದೀರಿ.
ಯಾರು ಜನರಿದ್ದಾರೆ ಈ ಕೆಲಸ ಮಾಡಬೇಕು, ನ್ಯೂಸ್ ಚಾನಲ್ ನೋಡೋದನ್ನೇ ಬಿಡಬೇಕು.
ಹೌದೌದೌದು,
ಅವರು ಪತ್ರಿಕೋದ್ಯಮ ಏನು, ಆ ಧರ್ಮ ಏನು ಅದನ್ನೇ ಮರ್ತಿದ್ದಾರೆ ಅವರು.
ಖಂಡಿತ ಖಂಡಿತ.
ದಯವಿಟ್ಟು ಬಂದು ಕೇಳೋದು, ಈ ಬಡ್ಡಿ ದಂಧೆಯಲ್ಲಿ ಯಾರು ಸಿಲುಕು ಹಾಕೊಂಡಿದ್ದೀರಿ, ಒಂದ್ ಸೆಕೆಂಡ್ ಹೇಳ್ತಾ ಇದ್ದೀನಿ, ಬಡ್ಡಿ ದಂಧೆಗೆ ಪ್ರೋತ್ಸಾಹ ಕೊಡಬೇಡಿ. ಧರ್ಮಸ್ಥಳದ ಹೆಸರಿನಲ್ಲಿ, ಮಂಜುನಾಥ ಹೆಸರಿನಲ್ಲಿ ಇಷ್ಟು ವರ್ಷ ಅಕ್ರಮ ಬೀಟ್ರ್ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಬಡ್ಡಿ ಕಟ್ಟೋದಾಗ್ಲಿ ಸಾಲ ಕಟ್ಟೋದಾಗ್ಲಿ ನಿಲ್ಲಿಸ್ಬಿಡಿ. ಕಟ್ಟೋದಾದ್ರೆ ಅವರು ಬ್ಯಾಂಕಿಂದ ಕೊಟ್ಟಿದ್ರೆ ನಿಯಮಿತವಾಗಿ ಬ್ಯಾಂಕಿನ ರೂಲ್ಸ್ ಪ್ರಕಾರ 3 ತಿಂಗಳಿಗೊಮ್ಮೆಗೆ ಬ್ಯಾಂಕಿಗೆ ಕಟ್ಟರಿ ಹೊರತು ಪ್ರತಿ ವಾರ ಇವರಿಗೆ ಕಟ್ಟೋದನ್ನ ನಿಲ್ಲಿಸಬೇಕು.
ಯಾರೆಲ್ಲ ಈ ಹೋರಾಟ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇವತ್ತು ಒಂದು ವಿಷಯ ಮಾಡ್ಬೇಕು. ಒಂದು ವೇಳೆ ಅವನು ಬ್ಯಾಂಕ್ ಇಂದ ಅಥವಾ ಅವನ ಸಂಘದಿಂದ ಬಡ್ಡಿ ತೆಗೆದಿದ್ರೆ ಯಾರು ಕಟ್ಟಬೇಡಿ.
ಹಾಂ
ಈ ಸತ್ತಿರೋ ಅಷ್ಟು ಯಾವುದು ಹೆಣಗಳು ಸಿಗ್ತಾ ಇದೆ ಈಗ, ಅವೆಲ್ಲದಕ್ಕೂ ನ್ಯಾಯ ಸಿಕ್ಕಿದ ನಂತರ ಅಲ್ಲಿವರೆಗೆ ಯಾರು ಕಟ್ಟೋದು.
ಹಾಂ ಹಾಂ ಖಂಡಿತ ಅಲ್ಲಿವರೆಗೆ ಕಟ್ಟಕ್ಕೆ ಹೋಗಬೇಡಿ. ಖಂಡಿತ.
ಖಂಡಿತ ಖಂಡಿತ ಸರ್, ಖಂಡಿತ.
ಆಯಿತು,
ಧನ್ಯವಾದ.
ರಮೇಶ್ ಅವರು ಧನ್ಯವಾದ, ಧನ್ಯವಾದ.
thank you Ramesh ಅವರ, ಧನ್ಯವಾದ. ಹಾಂ, ಈಗ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ. ನಿರಂತರವಾಗಿ ನಾವು ಇದ್ರ ಬಗ್ಗೆ ಹೆಚ್ಚಾಗಿ ನಾವು ಯೂಟ್ಯೂಬ್ನಲ್ಲೇ ಮಾತಾಡ್ತೀವಿ. ಯಾಕಂದರೆ ಮುಂಚಿಂತರ ಇದೊಂದು ವೇದಿಕೆಯನ್ನು ಯೂಟ್ಯೂಬ್ನವ್ರು ನಮಗೆ ಕೊಟ್ಟಿದ್ದಾರೆ. ಅತಿ ಹೆಚ್ಚು ನಾವು ಯೂಟ್ಯೂಬ್ನಲ್ಲೇ ಮಾಡ್ತೀವಿ. ಅದಕ್ಕೆ ಎಲ್ರಿಗೂ ಕೂಡ ಈ ಹೋರಾಟ,
ಅದು ಕೂಡ ಇವತ್ತು ತುರ್ತಾಗಿ ನಾವೊಂದು ಮಾತಾಡಬೇಕು ಅಂತ ಎಲ್ಲ ವ್ಯವಸ್ಥೆಗಳು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು.
ಮಳೆ ಇದೆ, ಗಾಳಿ ಇದೆ, ಪಾಪ ಚಿಕ್ಕ ಹುಡುಗರು ಭಾಳ ವ್ಯವಸ್ಥೆ ಮಾಡಿದ್ದಾರೆ.
ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ ಇಲ್ಲಿ.
ಇಷ್ಟರಲ್ಲಿನೇ ಒಂದು ಸ್ಟುಡಿಯೋಕ್ಕಿಂತನೂ ಒಳ್ಳೆ ಜಾಸ್ತಿ ನಮ್ಮ ಸೌಜನ್ಯಾಳಿಗೂ ಕೂಡ ಒಂದು ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿ ನೋಡಿ, ಅವ್ರ ಮುಖದಲ್ಲಿ ನೋಡಿ ಯಾವ ರೀತಿ ಕಳೆ ಇದೆ ಸೌಜನ್ಯಾಳ ಮುಖದಲ್ಲಿನೂ ಕೂಡ.
ಎದುರು ಸತ್ಯ ಹೋಗ್ತಾರೆ ಈಗ ಕಳೆ ನೋಡಿದ್ರೆ.
ಹಾಂ, ಒಂದು ಒಳ್ಳೆಯ ರೀತಿಯಿಂದ ಹೋಗ್ತಾ ಇದೆ. ದಯವಿಟ್ಟು ಸುಳ್ಳು ಅಪಪ್ರಚಾರಕ್ಕೆ ಎಡೆ ಮಾಡಿಕೊಡ್ಬೇಡಿ, ಅವಕಾಶ ಕೊಡಬೇಡಿ. ಅಂಥವ್ರನ್ನ ಬೈಯೋಕ್ಕಿಂತ ದೂರ ಇಟ್ಬಿಡಿ ಅವ್ರನ್ನ ಅಂತ ಹೇಳ್ತಾ ಈ ಹೋರಾಟ ಜಯದ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಇವತ್ತು ದಿನದಿಂದ ದಿನಕ್ಕೆ ಇದ್ರದ್ದು ಕಾವು ಜಾಸ್ತಿ ಆಗ್ತಾ ಇದೆ. ನಮಗೂ ಕೂಡ ನ್ಯಾಯ ಇವತ್ತು ದಿನದಿಂದ ದಿನಕ್ಕೆ ಇದ್ರದ್ದು ಕಾವು ಜಾಸ್ತಿ ಆಗ್ತಾ ಇದೆ. ನಮಗೂ ಕೂಡ ನ್ಯಾಯ.
ಹೋಟೆಲ್ ಡಾನ್, ಫ್ಲೈಟ್ಸ್ ಬಗ್ಗೆ ಚಿಂತೆಯಾ? ಅಗೋಡಾಗೆ ಹೋಗಿ ಅದ್ಭುತ ಪ್ರೈಸಸ್ ಪಡೆಯಿರಿ.
For all my dreams, grace and beauty. What a girl.